ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಮುಂದಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಮೊದಲಿಗೆ ಫ್ರೆಂಡ್ಸ್, ಭೂಮಿ ಅಜಿತ್ನ ಯೂನಿಫಾರ್ಮ್ನ ತಂದಿಟ್ಟಿರ್ತಾಳೆ. ಆವಾಗ ಅಜಿತ್ ಬಂದು ಅದನ್ನು ನೋಡಿ ತುಂಬ ಖುಷಿ ಪಡ್ತಾ ಇರ್ತಾನೆ. ಹಾಗೆ ಕಣ್ಣೀರು ಸಹ ಹಾಕ್ತಾ ಇರ್ತಾನೆ. ಅವನ ಡ್ರೆಸ್ಸಿಗೆ ಬಂದು ಒಂದು ಮುತ್ತು ಕೊಡ್ತಾನೆ, ಹಾಗೆ ಕಣ್ಣನ್ನು ಸಹ ಅದಕ್ಕೆ ಒತ್ತಿಸ್ತಾನೆ. ಆಮೇಲೆ ಲಕ್ಷ್ಮಿ ಬಂದು, ಭೂಮಿ ಟೈಮ್ ಆಗುತ್ತೆ ಅಂತ ಹೇಳಿದ್ರಲ್ಲ, ಇದರಲ್ಲಿ ಊಟ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ ಅಂತ ಹೇಳ್ತಾಳೆ. ಆಗ ಸರಿ ಅಕ್ಕ ಅಂತ ಹೇಳ್ತಾಳೆ. ಅಜ್ಜಿ ಕಾಫಿ ತಗೊಳ್ಳಿ ಅಂತ ಭೂಮಿ ಹೇಳ್ತಾಳೆ ಅಜ್ಜಿಗೆ. ಆಮೇಲೆ ಅಜಿತ್ ಯೂನಿಫಾರ್ಮ್ ಎಲ್ಲ ಹಾಕ್ಕೊಂಡು ಸ್ಟೈಲಾಗಿ ಬರ್ತಾನೆ. ಅದನ್ನು ನೋಡಿ ಸಂಗೀತ ತುಂಬ ಖುಷಿ ಪಡ್ತಾಳೆ, ಮನೆಯವರೆಲ್ಲರೂ ಸಹ ಖುಷಿ ಪಡ್ತಾರೆ. ಆವಾಗ ಅಜಿತ್ ಭೂಮಿ ಹೋಗೋಣವಾ ಅಂತ ಹೇಳ್ತಾಳೆ. ತುಂಬ ದಿನ ಆದಮೇಲೆ ಕೆಲಸಕ್ಕೆ ಹೋಗ್ತಾ ಇದ್ದೀರಲ್ಲ, ಮನೆಯವ್ರ ಜೊತೆ ಎಲ್ಲ ಆಶೀರ್ವಾದ ಪಡ್ಕೊಳ್ಳಿ ಅಂತ ಹೇಳ್ತಾಳೆ. ಆವಾಗ ಅಜಿತ್ ಹೋಗಿ ಎಲ್ಲರ ಹತ್ರನೂ ಸಹ ಆಶೀರ್ವಾದ ಪಡ್ಕೋತಾನೆ. ಆದರೆ ಶ್ರವಣ ಹತ್ರ ಮಾತ್ರ ಆಶೀರ್ವಾದ ಪಡ್ಕೊಳ್ಳಲ್ಲ. ಆಗ ಭೂಮಿ, ರೀ ನೋಡಿ, ನಾವು ಈ ಕೆಲವೊಂದು ವಿಷಯದಲ್ಲಿ ಭೇದ ಭಾವ ಮಾಡಬಾರ್ದು. ಯಾವ ಕೈಯಿಂದ ಬರೋ ಆಶೀರ್ವಾದ ನಮ್ಮ ನೆತ್ತಿನ ಕಾಯುತ್ತೋ ಗೊತ್ತಾಗಲ್ಲ. ಅವರಿಗೆ ಎಷ್ಟೇ ಬೇಜಾರಾಗಿದ್ರೂ ಸಹ ಅವರು ಮನಸಾರೆ ಆಶೀರ್ವಾದ ಮಾಡ್ತಾರೆ, ನೀವು ಹೋಗಿ ಅವರ ಆಶೀರ್ವಾದ ತಗೊಳ್ಳಿ ಅಂತ ಅಜಿತ್ಗೆ ಹೇಳ್ತಾಳೆ. ಆಗ ಸಂಗೀತನು ಹೋಗಪ್ಪ ಅಂತ ಹೇಳ್ತಾಳೆ. ಆಗ ಅಜಿತ್ ಹೋಗ್ತಾನೆ ಆಶೀರ್ವಾದ ತಗೊಳ್ಳೋಕ್ಕೆ. ಮನೆಯವರೆಲ್ಲರೂ ಖುಷಿ ಪಡ್ತಾರೆ. ಆವಾಗ ಹೋಗಿ ಅವನು ಶ್ರವಣ್ ಕಾಲಿಗೆ ಬಿದ್ದು ಆಶೀರ್ವಾದ ತಗೋತಾನೆ. ಆವಾಗ ಶ್ರವಣ್ ಕಣ್ಣೀರು ಹಾಕ್ತಾನೆ. ಆದಷ್ಟು ಬೇಗ ಅತ್ತೆನೆ ಮತ್ತು ಮನಸ್ವಿನ ಹುಡ್ಕೊಂಡು ಬಂದು ನಿಮ್ಮ ತಮ್ಮನ ಹತ್ರ ನಿಲ್ಲಿಸ್ತೀನಿ ಹಾಗಂತ ಹೇಳಮ್ಮ ಅಂತ ಹೇಳ್ತಾನೆ. ಆಮೇಲೆ ಅಜಿತ್ ಭೂಮಿ ಟೈಮ್ ಆಗುತ್ತೆ ಬಾ ಹೋಗೋಣ ಅಂತ ಅಂತಾನೆ. ಇಬ್ಬರು ಹೋಗ್ತಾರೆ. ಆದರೆ ದೇವಿಯನ್ನೇ ಮಾತ್ರ ಶಾಕ್ ಆಗಿ ನಿಂತ್ಕೊತಾಳೆ. ಆಮೇಲೆ ಅಜಿತ್ ಮತ್ತು ಭೂಮಿ ಇಬ್ಬರು ಬರ್ತಾರೆ. ಪೊಲೀಸ್ ಸ್ಟೇಷನ್ಗೆ ಅಜಿತ್ ಬರ್ತಾನೆ. ಆಗ ಸ್ಟಾಫ್ ಎಲ್ಲರೂ ಸಹ ಅವನಿಗೆ welcome ಮಾಡ್ತಾ ಇರ್ತಾರೆ. Welcome sir, ಸಿಂಹ ಯಾವಾಗಲೂ ಸಿಂಹಾಸನದ ಮೇಲೆ ಕುತ್ಕೊಳ್ಳೋಕ್ಕೆ ಬಂದೇ ಬಿಡ್ತು ಅಂತ ಹೇಳ್ತಾನೆ ಸದಾನಂದ. ಆವಾಗ ಎಲ್ಲ ಸ್ಟಾಫ್ಗಳು ಹೂವಿನಾರ ಹಾಕಿ ಕ್ಲಾಪ್ಸ್ ಹಾಕಿ welcome ಮಾಡ್ತಾ ಇರ್ತಾರೆ. ಆಗ ಸದಾನಂದ, ನಿಲ್ಲಿಸಿ ನಿಲ್ಲಿಸಿ ಸರ್, ಕೊಡಿ ಸರ್, ನಾನು ಇಟ್ಕೋತೀನಿ ಅಂತ ಹೂಗಳನ್ನೆಲ್ಲ ಇಸ್ಕೋತಾನೆ. ಆವಾಗ ಊರಿನ ಅಧಿಕಾರಿ ಹೇಳ್ತಾರೆ, ಸಾಹೇಬ್ರೆ, ಪ್ರತಿಷ್ಠೆಗೋಸ್ಕರ ಕೆಲಸ ಮಾಡೋರ ಮಧ್ಯೆ ನಿಮ್ಮಂಥರು ನಿಷ್ಠಾವಂತರು ಅಪರೂಪ ಸಿಗೋದು ನಮಗೆ. ನೀವು ಮತ್ತೆ ಕೆಲಸಕ್ಕೆ ಬಂದ್ರಲ್ಲ, ನಮಗೆ ತುಂಬ ಖುಷಿ ಆಯಿತು, ನಿಮಗೆ ಶುಭಾಶಯ ಹೇಳೋಣ ಅಂತ ನಾವು ಬಂದಿದ್ದೀವಿ ಅಂತ ಹೇಳ್ತಾರೆ. ಆಗ ಅಜಿತ್ ಕೈ ಮುಕ್ಕೊಂಡು, ನಿಮ್ಮ ಪ್ರೀತಿಗೆ thanks ಹೇಳೋದು ಬಿಟ್ಟರೆ ನನಗಿನ್ನೇನೂ ಮಾಡೋಕ್ಕಾಗ್ತಿಲ್ಲ ಅಂತ ಹೇಳ್ತಾನೆ. ಆಗ ಅಜಿತ್ ಭೂಮಿಗೆ ದುಡ್ಡು ಕೊಡ್ತಾನೆ. ಭೂಮಿ ಎಲ್ಲರಿಗೂ ಟೀ ಮತ್ತು ಕಜ್ಜಾಯ ಮಾಡ್ಕೊಬಾ ಅಂತ ಹೇಳ್ತಾನೆ. ಆಗ ಊರಿನ ಅಧ್ಯಕ್ಷ ವೆಂಕಟೇಶ್ ಹೇಳ್ತಾನೆ, ಏನಮ್ಮ ಭೂಮಿ, ನೀನು ಅಜಿತ್ ಹತ್ರನೇ ದುಡ್ಡು ತಗೋತೀಯ ಅಂತ. ಆಗ ಸದಾನಂದ ಹೇಳ್ತಾನೆ, ಅಯ್ಯೋ ವೆಂಕಟೇಶಣ್ಣ, ಸಂಸಾರನೇ ಬೇರೆ ವ್ಯವಹಾರನೇ ಬೇರೆ ಅಂತ ಹೇಳ್ತಾನೆ. ಎಲ್ಲರೂ ನಗಾಡ್ತಾರೆ. ಆವಾಗ ಎಲ್ಲರೂ ಪೊಲೀಸ್ ಸ್ಟೇಷನ್ ಒಳಗಡೆ ಹೋಗ್ತಾರೆ. ಆಗ ಅಜಿತ್ ಅವನು ಕುತ್ಕೊಳ್ತಿದ್ದ ಜಾಗನ ನೋಡಿ ತುಂಬ ಫೀಲ್ ಮಾಡ್ಕೋತಾನೆ. ಆಗ ಸದಾನಂದ ಹೇಳ್ತಾನೆ, ಸರ್ ನೀವು ಇಲ್ಲದಿದ್ರೂ ಸಹ ನಾನು ಈ ಜಾಗನ ನೀವು ಇದ್ದೀರಾ ಅಂತ ಅಂದ್ಕೊಂಡು ಇಷ್ಟು ದಿನ ನೋಡ್ಕೋತಾ ಇದ್ದೀನಿ ಸರ್, ನೀವು ಕುತ್ಕೊಳ್ಳಿ ಸರ್ ಅಂತ ಹೇಳ್ತಾನೆ. ಆಗ ಚೇರ್ ಮೇಲೆ ಅಜಿತ್ ಕುತ್ಕೋತಾನೆ. ಅದನ್ನು ನೋಡಿ ಸದಾನಂದ, ಹಾ ಹಾ, ಈ ಚೇರಿಗೆ ಈಗ ಒಂದು ಕಳೆ ಬಂತು ಸರ್ ಅಂತ ಹೇಳ್ತಾನೆ. ಆಗ ಅಜಿತ್ thanks Sadananda ಅವರೇ ಅಂತ ಹೇಳ್ತಾನೆ. ಕೆಲಸ ಬರೀ ಹಣ ಸಂಪಾದನೆ ಮಾಡುತ್ತೆ ಅಂತ ಹೇಳ್ತಾರೆ, ಆದರೆ ನಾನು ಸ್ವಲ್ಪ ಜನನೂ ಸಹ ಸಂಪಾದನೆ ಮಾಡಿದ್ದೀನಿ ಅಂತ ಖುಷಿಯಿಂದ ಹೇಳ್ಕೊತಾನೆ. ಆವಾಗ ಅಜಿತ್ ವೀಕ್ಲಿ ರಿಪೋರ್ಟ್ ಏನಾದರೂ ಸಿಗುತ್ತಾ ಅಂತ ಕೇಳ್ತಾನೆ. ಆಗ ಸದಾನಂದ, ಸರ್ ಸರ್ ಸಿಗುತ್ತೆ, ತರ್ತೀನಿ ಸರ್ ಅಂತ ಹೋಗ್ತಾನೆ. ಈ ಕಡೆ ಮನೆಯಲ್ಲಿ ದೇವಯಾನಿ ತುಂಬ ಟೆನ್ಷನಿಂದ ಒದ್ದಾಡ್ತಾ ಇರ್ತಾಳೆ. ಏಕೆಂದರೆ ಮನಸ್ವಿನಿ ಮತ್ತು ಅತ್ತೆನ ಹುಡುಕ ಬರ್ತೀನಿ ಅಂತ ಹೇಳಿದನಲ್ಲ, ಹುಡ್ಕೊ ಬಂದರೆ ಏನು ಮಾಡೋದು ಅಂತ ತುಂಬ ಟೆನ್ಷನಿಂದ ಒದ್ದಾಡ್ತಿರ್ತಾನೆ. ಅವನು ನಾನು ಹೇಗೋ ಸಸ್ಪೆಂಡ್ ಮಾಡಿಸ್ದೆ, ಟಾರ್ಚರ್ ಕೊಟ್ಟೆ, ಟೆನ್ಷನ್ ಕೊಟ್ಟೆ, ಆದ್ರೂ ಸಹ ಇವನು ಮತ್ತೆ ಡ್ಯೂಟಿಗೆ ಜಾಯಿನ್ ಆದ್ನಲ್ಲ ಅಂತ ಟೆನ್ಷನಿಂದ ಒದ್ದಾಡ್ತಾ ಇರ್ತಾಳೆ. ಮತ್ತು ದೇವಯಾನಿ ಮನಸ್ಸಿನಲ್ಲೇ ಯೋಚನೆ ಮಾಡ್ತಿರ್ತಾಳೆ, ಇದಕ್ಕೆಲ್ಲ ಏನಾದರೂ ದಾರಿನ ಉಪಯೋಗಿಸ್ಬೇಕಲ್ಲ, ಏನು ಮಾಡೋದು, ಇದಕ್ಕಿರೋದೆಲ್ಲ ಒಂದೇ ದಾರಿ, ಅವನನ್ನು ಸಾಯಿಸಲೇಬೇಕು. ಎಸ್, ಅವನನ್ನು ಸಾಯಿಸಿದ್ರೆ ಇದಕ್ಕೆ ಒಳ್ಳೆ ಪರಿಹಾರ ಅಂತ ಅಂದ್ಕೊಂಡಿರ್ತಾಳೆ. ಆಮೇಲೆ ಮತ್ತೆ ಯೋಚನೆ ಮಾಡ್ತಾಳೆ, ನನ್ನ ಮಗಳು ಇವನನ್ನು ತುಂಬ ಇಷ್ಟಪಡ್ತಿದ್ದಾಳಲ್ಲ, ಅವನನ್ನೇನಾದ್ರು ಸಾಯಿಸಿದರೆ ಇವಳು ಏನಾಗ್ತಾಳೋ ಅನ್ನೋ ನನಗೆ ಬೇರೆ ಟೆನ್ಷನ್ ಇತ್ತು, ನಾನು ಏನು ಮಾಡಲಿ ಅಂತ ಬೈಕತ್ತಾ ಇರ್ತಾಳೆ. ಆಮೇಲೆ ಹಾಗೆ ದೇವಯಾನಿ ಯೋಚನೆ ಮಾಡ್ತಾ ಮಾಡ್ತಾ ಫೋನ್ ನೋಡ್ತಾಳೆ. ಆಗ ಫೋನ್ ತೊಗೊಂಡು ಭದ್ರನ್ಗೆ ಕಾಲ್ ಮಾಡ್ತಾಳೆ. ಆವಾಗ ಭದ್ರ ಎಲ್ಲಿದೆಯಾ ಅಂತಾಳೆ. ಯಾಕೆ ಮೇಡಮ್, ನಾನು ಇಲ್ಲೇ ಇದ್ದೀನಿ ಹೇಳಿ ಅಂದಾಗ, ನನಗೆ ಅರ್ಜೆಂಟಾಗಿ ನಿನ್ನಿಂದ ಒಂದು ಕೆಲಸ ಆಗಬೇಕು ಅಂತಾಳೆ. ಏನು ಮೇಡಮ್ ಅಂತ ಕೇಳ್ತಾನೆ. ನನಗೆ ಒಂದು ಹುಡುಗಿ ಬೇಕು ಅಂತಾಳೆ. ಹುಡುಗಿನ ಯಾಕೆ ಮೇಡಮ್ ಅಂತಂದರೆ, ಹ್ಞೂ ಒಂದು ಹುಡುಗಿ ಬೇಕು ಒಂದು ಪಾತ್ರ ಮಾಡೋಕ್ಕೆ, ಅವಳು ಮನಸ್ವಿನಿ ಥರ ಪಾತ್ರ ಮಾಡಬೇಕು, ಅದಕ್ಕಿಂತ ಹೆಚ್ಚಾಗಿ ನಾನು ಹೇಳಿದ ಮಾತನ್ನ ಕೇಳಬೇಕು ಅಂತ ಹೇಳ್ತಾಳೆ. ಆ ಹುಡುಗಿನ ನೋಡಿದ ತಕ್ಷಣ ಎಲ್ಲರಿಗೂ ಸಹ ಇವಳೇ ಮನಸ್ವಿನಿ ಅನ್ನೋ ರೀತಿ ಆಗಬೇಕು, ಅಂಥ ಹುಡುಗಿ ನನಗೆ ಬೇಕು ಅಂತ ಭದ್ರಂಗೆ ಹೇಳ್ತಾಳೆ. ಆಗ ಭದ್ರ ಆಯಿತು ಮೇಡಮ್, ಅಂಥ ಹುಡುಗಿನ ಕಳಿಸ್ತೀನಿ, ಕೆಲಸ ಆಯಿತು ಅಂತ ಅಂದ್ಕೊಳ್ಳಿ ಅಂತ ಹೇಳ್ತಾನೆ. ಆವಾಗ ಫುಲ್ ಖುಷಿ ಆಗ್ತಾಳೆ ದೇವಯಾನಿ. ಅಷ್ಟರಲ್ಲಿ ಪೊಲೀಸ್ ಸ್ಟೇಷನ್ಗೆ ಲಾಯರ್ ಸತ್ಯಣ್ಣ ಬರ್ತಾರೆ. ಬಂದ್ಬಿಟ್ಟು, ಓಹೋ ಸಾಹೇಬ್ರೆ, ಏನ್ರಿ ಪಟ್ಟಾಭಿಷೇಕ ಅಲಂಕರಿಸಿದ್ದೀರಾ ಅಂತ ಹೇಳ್ತಾನೆ. ನೀವೇನು ಸತ್ಯಣ್ಣ, ನೀವು ಪಟ್ಟ ಅಲಂಕಾರ ಅಂದ್ಕೊಂಡು ಅಂತ ಹೇಳ್ತಾನೆ. ಆಂಜನೇಯ ಕಣೋ, ನಾನು ರಾಮನ ಪಟ್ಟಾಭಿಷೇಕ ನೋಡೋಣ ಅಂತ ಓಡೋಡಿ ಬಂದೆ ಅಂತ ಹೇಳ್ತಾನೆ. ಟೀ ಕುಡಿತೀರಾ ಅಂತ ಕೇಳ್ತಾನೆ. ಅಯ್ಯೋ, ಹೆಣ್ಮಕ್ಳು ಅರ್ಶಿನ ಕುಂಕುಮ ಬೇಡ ಅಂತ ಅನ್ಬಾರ್ದು, ಗಂಡು ಮಕ್ಕಳು ಕಾಫಿ ಟೀ ಬೇಡ ಅಂತ ಅನ್ಬಾರ್ದು ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಸದಾನಂದ ಬರ್ತಾನೆ. ಅಯ್ಯೋ, ನಾನೇ ಕರೆನ ಅಂತಿದ್ದೆ, ನೀವೇ ಬಂದ್ರ, ಹೋಗಿ ಎರಡು ಟೀ ತೊಗೊಬನ್ನಿ ಅಂತ ಅಜಿತ್ ಸದಾನಂದ್ಗೆ ಹೇಳ್ತಾನೆ. ಆಮೇಲೆ ಏನಕ್ಕೆ ಬಂದ್ರಿ ಅಂತ ಹೇಳ್ತಾನೆ. ಆಗ ಸದಾನಂದ್,
ಸರ್, ನೀವು ಸಿಟಿ ಹಾಸ್ಪಿಟ್ಲಿಗೆ ಹೋಗಿ ವಿಚಾರಿಸಿ ಮತ್ತು ಅಲ್ಲಿನ ಸ್ಟಾಫ್ಗಳನ್ನ ವಿಚಾರಿಸಿ ಅಂತ ಹೇಳಿದ್ರಲ್ಲ ಸರ್, ಅಲ್ಲಿ ನಾವು ಹೋಗಿ ವಿಚಾರಿಸಿದ್ವಿ. ಅಲ್ಲಿ ಯಾವ ರೀತಿ ಸಹ ಹಗರಣ ಆಗಿಲ್ಲ ಸರ್, ಅಲ್ಲಿರೋರೆಲ್ಲ ತುಂಬ ಒಳ್ಳೆಯವರು ಅಂತ ಹೇಳ್ತಾನೆ. ಆಗ ಅಜಿತ್ ಸಹನಾ ಅಂತ ಹೇಳಿದ್ನಲ್ಲ, ಅವ್ರ ಬಗ್ಗೆ ವಿಚಾರಿಸಿದ್ರಾ ಅಂತ ಕೇಳ್ತಾನೆ.
ಆಗ
ಆಗ ಹ್ಞೂ ಸರ್ ವಿಚಾರಿಸಿದ್ವಿ, ಅವರು ರೀಸೆಂಟಾಗಿ ಜಾಬ್ ಬಿಟ್ಟೋಗಿದ್ದಾರೆ, ಮತ್ತು ಫೋನು ಸಹ ಸ್ವಿಚ್ ಆಫ್ ಆಗಿದೆ ಸರ್, ರಿಜಿಸ್ಟ್ರಲ್ಲಿ ಅವ್ರ ಮನೆ ಅಡ್ರೆಸ್ ಇತ್ತು, ಹುಡ್ಕೊಂಡು ಹೋದರೆ ಅಲ್ಲಿ ಸಹ ಬೀಗ ಹಾಕೊಂಡು ಹೋಗಿದ್ದಾರೆ ಸರ್ ಅಂತ ಹೇಳ್ತಾನೆ. ಬಹುಶಃ ಅವರು ಊರಿಗೆ ಹೋಗಿದ್ರೆ ಅಂತ ಅನಿಸುತ್ತೆ ಸರ್ ಅಂತ ಹೇಳ್ತಾನೆ. ಯಾವ ಊರು ಅಂತ ವಿಚಾರಿಸಿ ಹೇಳಿ ಅಂತ ಹೇಳ್ತಾನೆ. ಆಯಿತು ಸರ್ ಅಂತ ಹೇಳ್ತಾನೆ. ಮತ್ತು ಸರ್ ನಿಮಗೆ ಬೆಂಗಳೂರಿಂದ ಒಂದು ಲೆಟರ್ ಬಂದಿದೆ ಸರ್, ತರ್ತೀನಿ ಅಂತ ಸದಾನಂದ್ ಹೋಗ್ತಾನೆ. ಆಗ ಲೆಟರ್ ಸದಾನಂದ ತಂದು ಕೊಡ್ತಾನೆ. ಅದನ್ನು ನೋಡಿ ಅಜಿತ್ ತುಂಬ ಖುಷಿ ಪಡ್ತಾನೆ. ಆದರೆ ಏನು ವಿಷಯ ಅಂತ ಹೇಳೋದಿಲ್ಲ. ಆಮೇಲೆ ಲಾಯರ್ ಸತ್ಯಣ್ಣ ಬಂದು ಭೂಮಿ ಹತ್ರ ಟೀ ಇಸ್ಕೊಂಡು ಕುಡಿತಾ ಇರ್ತಾರೆ. ಆಗ ಭೂಮಿ ಹೇಳ್ತಾಳೆ, ಸತ್ಯಣ್ಣ ಏನು ಸಾಹೇಬರು ತುಂಬ ಖುಷಿಯಿಂದ ಇದ್ದಾರೆ, ಎಲ್ಲಿಗೆ ಹೋದರು ಅಂತ ಕೇಳಿದಾಗ ನನಗಂತೂ ಗೊತ್ತಿಲ್ಲಮ್ಮ, ಬಂದು ಹೇಳ್ತೀನಿ ಅಂತ ಹೇಳ್ದ. ಆದರೆ ಅವನ ಮುಖದಲ್ಲಿ ಏನೋ ಅಚೀವ್ ಮಾಡಿರೋ ಥರ ಇತ್ತು, ಅದಂತೂ ಖಂಡಿತ ಅಂತ ಹೇಳ್ತಾನೆ. ಆಗ ಭೂಮಿ, ಹೌದಾ ಸತ್ಯಣ್ಣ, ಏನಾದರೂ ಮನಸ್ವಿನಿ ಬಗ್ಗೆ ಏನಾದ್ರು ವಿಷಯ ಗೊತ್ತಾಯ್ತಾ ಅಂತ ಕೇಳ್ತಾಳೆ. ಆಗ ಗೊತ್ತಿಲ್ಲ ಅಂತ ಹೇಳ್ತಾನೆ. ಗೊತ್ತಾಗಿದ್ರೆ ಇಷ್ಟೊತ್ತಿಗೆ ಸಾಹೇಬರು ಹೋಗ್ತಿದ್ರು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅಜಿತ್ ಬರ್ತಾನೆ. ಅಜಿತ್ನ ಸಾಹೇಬ್ರೆ ಎಲ್ಲಿಗೆ ಹೋಗ್ತಿದ್ದೀರ ಅಂತ ನಾನು ಕೇಳಬಾರ್ದು, ಆದರೂ ಹೇಳ್ತೀನಿ, ನೀವು ನನ್ನನ್ನು ಕರ್ಕೊಂಡು ಹೋಗಿ ಅಂತ ಹೇಳ್ತಾನೆ. ಒಂದ್ಸಲ ಬಂದೇ ನಮಗೆ ಅವನು ಭದ್ರ ತಪ್ಪಿಸ್ಕೊಂಡು ಹೋಗಿದ್ದಾನೆ, ಮತ್ತೆ ನಿನ್ನ ಕರ್ಕೊಂಡು ಹೋಗಲ್ಲ ಅಂತ ಹೇಳ್ತಾನೆ. ಹಾಗಾದರೆ ನೀವು ಭದ್ರನ ಹುಡ್ಕೋಕೆ ಹೋಗ್ತಿದ್ದೀರಾ ಅಂತ ಕೇಳ್ತಾಳೆ. ಹ್ಞೂ ನಾನು ಹೋಗ್ತಿದ್ದೀನಿ ಅಂತ ಹೇಳ್ತಾನೆ. ನೀನೇನು ಹೈಯರ್ ಆಫೀಸರ, ನಿನ್ನ ಕೇಳಿಕೊಂಡು ನಾನು ಪರ್ಮಿಷನ್ ತೊಗೊಂಡು ಹೋಗಬೇಕಂತ ಸಿಟ್ಟಾಗಿ ಮಾತಾಡ್ತಾನೆ. ಪ್ಲೀಸ್ ಪ್ಲೀಸ್ ಸಾಹೇಬ್ರೆ ನನ್ನ ಕರ್ಕೊಂಡು ಹೋಗಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇರ್ತಾಳೆ. ಕರ್ಕೊಂಡು ಹೋಗಲ್ಲ ಅಂತ ಅಜಿತ್ ಹೇಳ್ತಾನೆ. ನನ್ನ ಕಣ್ ತಪ್ಪಿಸಿ ಏನಾದರೂ ಬಂದರೆ ನಾನು ಸುಮ್ಮನೆ ಬಿಡಲ್ಲ ಸತ್ಯಣ್ಣ, ಇವರನ್ನ ನೋಡ್ಕೊ ಅಂತ ಹೇಳಿಬಿಟ್ಟು ಜೀಪ್ ಹತ್ತಿ ಹೋಗ್ತಾನೆ. ಆಗ ಅಜಿತ್ ಭದ್ರ ಇರೋ ಕಡೆ ಬರ್ತಾನೆ. ಭದ್ರ ಕೂಲಾಗಿ ಎಳ್ನೀರನ್ನ ಕುಡಿತಾ ಇರ್ತಾನೆ. ಆಗ ಅಜಿತ್ ಬಂದು ಅವನ ಮುಂದೆ ನಿಂತ್ಕೋತಾನೆ. ಏನು ಸಾಹೇಬ್ರು ಎಳ್ನೀರು ಕುಡಿಯೋಕ್ಕೆ ಇಷ್ಟು ದೂರ ಬಂದಿದ್ದೀರಾ ಅಂತ ಭದ್ರ ಕೇಳ್ತಾನೆ. ಲೇ ಮಗ, ನನಗೆ ಈ ನೀರು ಎಳ್ನೀರು ಇದೆಲ್ಲ ಏನು ಬೇಡ ಕಣೋ ಅಂತ ಹೇಳ್ತಾನೆ. ಆಗ ಹೌದಾ, ಹಾಗಾದರೆ ಕುತ್ಕೊಳ್ಳೋಕೆ ಒಂದು ಚೇರ್ ತಗೋಬೋಗ ಮಗ ಸಾಹೇಬ್ರಿಗೆ ಅಂತ ಹೇಳ್ತಾನೆ. ನನ್ನ ಹೆಸರು ಸತ್ಯನಾರಾಯಣ್ ಅಂತ ಕಣೋ, ಅಜಿತ್ ಸತ್ಯನಾರಾಯಣ್ ಅಂತವ. ನನ್ನ ಹೆಸರು ಹಳೇದಾಗಿರ್ಬೋದು, ಆದರೆ ಇವಾಗೆಲ್ಲ ನನಗೆ ಸಿಂಹ ಅಂತ ಹೆಸರಿಟ್ಟಿದ್ದಾರೆ. ನನಗೆ ಯಾವತ್ತಿದ್ರೂ ಸಿಂಹಾಸನ ಮೇಲೆ ಕುತ್ಕೊಳ್ಳೋ ಆಸೆ ಅಂತ ಹೇಳ್ತಾನೆ. ಹಾಗಾದರೆ ಚೇರ್ ತರ್ತೀನಿ ತಡಿ ಅಂತ ಹೇಳ್ತಾನೆ. ಆಗ ಜೋರಾಗಿ ಸಿಟ್ಟು ಮಾಡಿಕೊಂಡು ಮಂಚನ ಮುರಿದಾಕ್ಬಿಡ್ತಾನೆ ಅಜಿತ್. ಆವಾಗ ಭದ್ರ ಶಾಕಾಗಿ ಎದ್ದು ನಿಂತ್ಕೋತಾನೆ. ಏನು ಭದ್ರ, ನಮ್ಮ ಪೊಲೀಸ್ ಲಾಠಿ ಅಷ್ಟು ಗಟ್ಟಿ ಇಲ್ವನೋ ನಿನ್ನ ಮಂಚ ಅಂತ ಹೇಳ್ತಾನೆ. ಆಗ ಭದ್ರ ಜೋರಾಗಿ ನಗಾಡ್ಕೊಂಡು, ಬಿಡಿ ಸಾಹೇಬ್ರೆ, ಇವತ್ತು ಮಂಚ ಮುರಿದೋರ್ಬೋದು, ಆದರೆ ನೆಕ್ಸ್ಟು ನೀವು ಬರಬೇಕಾದ್ರೆ ನಾನು ಕುಶನ್ನ ತರಿಸ್ತೀನಿ, ಅದು ನಿಮಗೆ ಕುತ್ಕೊಳ್ಳೋಕ್ಕಲ್ಲ, ನನಗೆ ಮಲ್ಕೊಳ್ಳೋಕ್ಕೆ. ಸರಿ, ನೀವು ಎಳ್ನೀರು ಬೇಡ ಅಂದರೆ ಇನ್ನೇನಾದರೂ ಬೇಕಾ, ಹಾಟ್ ಬೇಕಾ ಅಥವಾ ಕೂಲ್ ಬೇಕಾ ಅಂತ ಕೇಳ್ತಾನೆ. ಆಗ ಅಜಿತ್ ನನಗೆ ಹಾಟ್ ಬೇಕು, ಮುಟ್ಟಿದರೆ ಬಿಸಿ ಬಿಸಿ ಆಗಿರಬೇಕು ಅಂಥದ್ದು ಬೇಕು ಅಂತ ಹೇಳ್ತಾನೆ. ಆಗ ಭದ್ರ, ಅಂಥ ಸರಕು ನಮ್ಮ ಹತ್ರ ಎಲ್ಲಿದೆ ಸಾಹೇಬ್ರೆ ಅಂತ ಕೇಳ್ತಾನೆ. ಅದು ನಿನ್ನ ಹತ್ರನೇ ಇದೆಯಲ್ಲ ನಿನ್ನ ಮೈಲಿ ರಕ್ತ ಅಂತ ಹೇಳ್ತಾನೆ. ಆಗ ಶಾಕಾಗಿ ಭದ್ರ ನಿಂತ್ಕೋತಾನೆ. ಏನು ಕಾಕಿ ಮತ್ತೆ ಶುರು ಮಾಡಿದ್ಯಾ ನಿನ್ನ ವರ್ಷನ, ಕ್ಲೀನ್ ಶೀಟ್ ಸಿಕ್ಕಿದೆ ನನಗೆ ACP ಕಡೆಯಿಂದ, ಗೊತ್ತಿತ್ತು ತಾನೇ ನಿನಗೆ ಅಂತ ಹೇಳ್ತಾನೆ. ಆಗ ಅಜಿತ್, ಬುಲ್ಡೋರ್ಗೆ ಒಂದು ದಾರಿ ಆದರೆ ಬುಲ್ಡೋಸರ್ಗೆ ನೂರಾರು ದಾರಿ ಕಣೋ, ನೀನು ಭೂಮಿನ ಸಾಯ್ಸೋಕೆ ಬಂದಿದ್ದೀಯಲ್ಲ, ಅದ್ರ ಸಾಕ್ಷಿ ನನ್ನ ಹತ್ರ ಇದೆ ಅಂತ ಹೇಳ್ತಾನೆ. ಅಯ್ಯೋ ಸಾಹೇಬ್ರೆ, ಸಾಕ್ಷಿಗಳು ಕೋರ್ಟಲ್ಲಿ ನಿಂತ್ಕೋಬೇಕು ಅಂತ ಹೇಳ್ತಾನೆ. ನನಗೆ ಕೋಳ ಹಾಕೋದಕ್ಕೆ ವಾರೆಂಟ್ ಬೇಕು, ಅದು ನಿಮಗೆ ಗೊತ್ತಲ್ವಾ ಅಂತ ಭದ್ರ ಹೇಳ್ತಾನೆ. ಒಬ್ಬ ಕ್ರಿಮಿನಲ್ ಕೈಲಿ ನೀನು ಕ್ರಿಮಿನಲ್ ಆಗೋಕ್ಕೂ ಲಾಯಕ್ಕಿಲ್ಲ ಕಣೋ, ಏಕೆಂದರೆ ಅವನ ಕೈಲಿ ತಾಕತ್ತಿರುತ್ತೆ. ನೀನು ಕ್ರಿಮಿ ಅಷ್ಟೇ ಕಣೋ, ಕ್ರಿಮಿನಲ್ ಅಲ್ಲ. ನಿನ್ನ ಕೈಲಿ ಎಳಿಸ್ಕೊಂಡು ನಾನು ಕಾನೂನು ಬಗ್ಗೆ ತಿಳ್ಕೊಬೇಕಂತ ಅಜಿತ್ ವಾರ್ನ್ ಮಾಡ್ತಾನೆ. ಆಗ ಅಜಿತ್ ವಾರೆಂಟ್ನ ತೆಗೆದು ಅವನ ಮುಖದ ಮೇಲೆ ಎಸಿತಾನೆ. ಕೈ ಕೊಟ್ಟರೆ ಕೋಳ ಹಾಕ್ತೀನಿ, ಇಲ್ಲ ಅಂದರೆ ನಾನೇ ಧ್ವಂಸ ಮಾಡ್ತೀನಿ ಅಂತ ಕೋಳನ ಕೈಲಿಡ್ಕೊಂಡು ಹೇಳ್ತಾನೆ. ಆಗ ಅಜಿತ್ ಕೋಳನ ಕೈಲಿಟ್ಕೊಂಡು ಮುಂದೆ ಬರ್ತಾನೆ. ಆಗ ಭದ್ರ ಕೈಯಲ್ಲಿರೋ ಮೊಚ್ಚನ ತಗೊಂಡು ಅವನಿಗೆ ಚುಚ್ಚುತ್ತಾನೆ. ಹಾಗೆ ಬಿದ್ದೋಗ್ಬಿಡ್ತಾನೆ ಅಜಿತ್. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.